JDS ಅಂದ ತಕ್ಷಣ ಗೊತ್ತಾಗೋದೆ HD ದೇವೇಗೌಡರ ಕುಟುಂಬ. ಸಣ್ಣ ಪಕ್ಷ ಕಟ್ಟಿ ಅದರಲ್ಲೇ ಪ್ರಧಾನಮಂತ್ರಿಯಾದವರು ದೇವೇಗೌಡರು. ಇಂಥ ದೇವೇಗೌಡರ ಕುಟುಂಬಕ್ಕೆ ತಮ್ಮದೇ ಆದ ಹೆಸರಿದೆ. ಮಕ್ಕಳೆಲ್ಲ ರಾಜಕೀಯ ನಾಯಕರೇ. ಇವರ ಕುಟುಂಬಕ್ಕೆ ಎಷ್ಟು ಒಳ್ಳೆಯ ಹೆಸರಿದೆಯೋ ಅಷ್ಟೇ ಕಪ್ಪು ಚುಕ್ಕೆಯೂ ಇದೆ. ಅದರಲ್ಲಿ ಮುಖ್ಯವಾಗಿ ಕುಮಾರಸ್ವಾಮಿ. ಕುಮಾರಸ್ವಾಮಿ ಹೆಸರಾಂತ ರಾಜಕಾರಣಿ. ಶಾಸಕರಾಗಿ, ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ತಮ್ಮದೇ ನಾಯಕತ್ವದ ಛಾಪು ಮೂಡಿಸಿದ್ದಾರೆ. ಮತ್ತೊಂದು ಕಡೆ ಇವರ ಪತ್ನಿ ಅನಿತಾ ಕೂಡ ಶಾಸಕಿಯಾಗಿದ್ರು. ಪ್ರತಿಯೊಂದು ಹಂತದಲ್ಲೂ ಕುಮಾರಸ್ವಾಮಿ ಜೊತೆಗೆ ನಿಂತವರು. ಕುಮಾರಸ್ವಾಮಿ ಹಿಂದೆ ಹೆಣ್ಣಿನ ವಿಚಾರದಲ್ಲಿ ತಪ್ಪು ಮಾಡಿದಾಗ ಅದನ್ನು ಸರಿ ಮಾಡಿಕೊಂಡು ದೊಡ್ಡಗೌಡರ ಕುಟುಂಬದ ಮರ್ಯಾದೆ ಕಾಪಾಡಿದವರು. ಹಾಗಾದ್ರೆ anitha kumaraswamy ಯಾರು? ಅವರು ದೇವೇಗೌಡರ ಸೊಸೆಯಾಗಿದ್ದು ಹೇಗೆ? ಆಸ್ತಿ ಎಷ್ಟು ಅನ್ನೋದರ ಮಾಹಿತಿ ಇಲ್ಲಿದೆ. anitha kumaraswamy ಚಿಕ್ಕಬಳ್ಳಾಪುರದ ಚಿಂತಾಮಣಿಯ ತಳಗವಾರದಲ್ಲಿ ಜನಿಸಿದ್ರು. ಇವರ ಕುಟುಂಬಕ್ಕೂ ರಾಜಕೀಯಕ್ಕೂ ನಂಟಿರ್ಲಿಲ್ಲ. ಆದ್ರೂ ಅನುಕೂಲಸ್ಥ ಕುಟುಂಬವೇ ಆಗಿತ್ತು. ಹೀಗಾಗಿ anitha kumaraswamy ಏನು ಕಷ್ಟ ಇಲ್ಲದೆ ಬೆಳೆದವರು. ಇವರದ್ದು ತೆಲುಗು ಮಾತನಾಡೋ ಕುಟುಂಬ ಆದ್ರೂ ಕನ್ನಡ ಸ್ವಚ್ಛವಾಗಿ ಕಲ್ತ್ಕೊಂಡಿದ್ದಾರೆ. ಬೆಂಗಳೂರಿನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ BA ಮುಗಿಸಿದ್ದಾರೆ. ಬೆಂಗಳೂರಿನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ BE ಮುಗಿಸಿದ್ದಾರೆ. ಆಗ HD ದೇವೇಗೌಡರು ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿದ್ರು. ತಮ್ಮ ಮಗ ಕುಮಾರಸ್ವಾಮಿಗೆ ಮದುವೆ ಮಾಡಿಕೊಡೋಕೆ ಹುಡುಗಿಯನ್ನು ಹುಡುಕ್ತಾ ಇದ್ರು. ಆಗ ಅವರ ಕಣ್ಣಿಗೆ ಬಿದ್ದವರೇ ಈ anitha kumaraswamy. ಎರಡೂ ಕುಟುಂಬದವರು ಒಪ್ಪಿದ್ರು. ಒಪ್ಪಿ 1986ರ ಮಾರ್ಚ್ 13ರಂದು ಅನಿತಾ ಮತ್ತು ಕುಮಾರಸ್ವಾಮಿ ಮದುವೆ ಮಾಡಿದ್ರು. ಈ ಮೂಲಕ anitha kumaraswamy ದೇವೇಗೌಡರ ಕುಟುಂಬದ ಸೊಸೆಯಾದ್ರು. 2 ವರ್ಷಗಳ ಬಳಿಕ ಅಂದ್ರೆ 1988ರ ಜನವರಿ 22ರಂದು ಒಂದು ಮಗು ಕೂಡ ಆಯ್ತು. ಅವರೇ ನಿಖಿಲ್ ಕುಮಾರಸ್ವಾಮಿ. ಅನಿತಾರನ್ನ ಮದುವೆ ಆಗುವಾಗ ಕುಮಾರಸ್ವಾಮಿ ಇನ್ನೂ ರಾಜಕೀಯದಲ್ಲಿ ತೊಡಗಿಸಿಕೊಂಡಿರ್ಲಿಲ್ಲ. ಬಿಸ್ನೆಸ್ ಅದು ಇದು ಅಂತ ಓಡಾಡಿಕೊಂಡಿದ್ರು. ಸಿನಿಮಾ ಕ್ಷೇತ್ರದಲ್ಲಿ ಅಪಾರವಾದ ಆಸಕ್ತಿಯನ್ನು ಹೊಂದಿದ್ರು. ನಂತರದಲ್ಲಿ anitha kumaraswamy ಕೂಡ ಸಿನಿ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟು ನಿರ್ಮಾಪಕರಾದ್ರು. ನಂತರ ಚೆನ್ನಾಂಬಿಕಾ ಫಿಲ್ಮ್ಸ್ ಅನ್ನೋ ತಮ್ಮದೇ ಬ್ಯಾನರ್ ಶುರು ಮಾಡಿ ಹಲವು ಸಿನಿಮಾಗಳಿಗೆ ದುಡ್ಡು ಹಾಕಿದ್ರು. ಅದರಲ್ಲಿ ಮೊದಲ cinema Suryavamsha super duper hit ಆಗೋಯ್ತು. ಇದಾದ್ಮೇಲೆ ಪ್ರೇಮೋತ್ಸವ, ಗಲಾಟೆ ಅಳಿಯಂದ್ರು, ಜಿತೇಂದ್ರ, ಚಂದ್ರಚಕೋರಿ, jaguar, ಸೀತಾರಾಮ ಕಲ್ಯಾಣ ಅನ್ನೋ ಸಿನಿಮಾಗಳಿಗೆ ದುಡ್ಡು ಹಾಕಿದ್ರು. 1994ರ ವಿಧಾನಸಭೆ ಚುನಾವಣೆ ವೇಳೆ ಕುಮಾರಸ್ವಾಮಿ ಕೂಡ ರಾಜಕೀಯದಲ್ಲಿ ಓಡಾಡೋಕೆ ಶುರು ಮಾಡಿದ್ರು. ತಂದೆ ದೇವೇಗೌಡರ ಪರವಾಗಿ ರಾಮನಗರದಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ರು. ಇದಾದ್ಮೇಲೆ 1996ರ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಆಗ ಪತಿಯ ಪರವಾಗಿ anitha kumaraswamy ಕೂಡ ಅಖಾಡಕ್ಕೆ ಇಳಿದು ಪ್ರಚಾರವನ್ನ ಮಾಡಿದ್ರು. ಆ ಚುನಾವಣೆಯಲ್ಲಿ ಕುಮಾರಸ್ವಾಮಿ ವಿನ್ ಆಗಿ ಸಂಸದರಾದ್ರು. ಅಲ್ಲಿಂದ ಅಲ್ಲಿಂದ ಪರೋಕ್ಷವಾಗಿ ಕುಮಾರಸ್ವಾಮಿಯವರ ರಾಜಕೀಯ ಜೀವನ ಕೂಡ ಶುರುವಾಯಿತು. ಇದಾದ್ಮೇಲೆ ಪ್ರತಿ ಚುನಾವಣೆಯಲ್ಲೂ ಪತಿಯ ಪರ ಪ್ರಚಾರದಲ್ಲಿ ಭಾಗಿಯಾದ್ರು. ಕ್ಷೇತ್ರದಲ್ಲಿ ಓಡಾಡೋಕೆ ಶುರು ಮಾಡಿದ್ರು. ಇದಾದ್ಮೇಲೆ 2006ರಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾದಾಗ ಕುಮಾರಸ್ವಾಮಿ ಸಿಎಂ ಆಗಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು. ಆಗ ಅವರು ಗ್ರಾಮ ವಾಸ್ತವ್ಯ ಅಂತ ಹಳ್ಳಿ ತಿರುಗೋಕೆ ಹೊರಟಾಗ ಅದಕ್ಕೆ ಸಪೋರ್ಟ್ ಮಾಡಿದ್ದು ಕೂಡ ಇದೇ ಅನಿತಾ ಕುಮಾರಸ್ವಾಮಿ. ನಂತರ 2008ರ ವಿಧಾನಸಭೆ ಉಪಚುನಾವಣೆಯಲ್ಲಿ ಮಧುಗಿರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆದ್ರು. 2013ರ ಲೋಕಸಭೆ ಉಪಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಟಿಕೆಟ್ ಕೊಡಲಾಯಿತು. ಆದ್ರೆ ಅಲ್ಲಿ ಡಿಕೆ ಸುರೇಶ್ ವಿರುದ್ಧ ಅನಿತಾ ಸೋತರು. 2013ರ ವಿಧಾನಸಭೆ ಚುನಾವಣೆಯಲ್ಲೂ ಅನಿತಾ ಚನ್ನಪಟ್ಟಣ ಕ್ಷೇತ್ರದಿಂದ ಸ್ಪರ್ಧಿಸಿ ಸಿಪಿ ಯೋಗೇಶ್ವರ್ ವಿರುದ್ಧ ಸೋತರು. 2018ರಲ್ಲಿ ರಾಮನಗರ ಉಪಚುನಾವಣೆಯಲ್ಲಿ ಅನಿತಾ ಸ್ಪರ್ಧೆ ಮಾಡಿ ಗೆದ್ದು ಶಾಸಕಿಯಾದ್ರು. ಆದ್ರೆ 2023ರಲ್ಲಿ ಅಂದ್ರೆ ಕಳೆದ ಸಲ ತಮ್ಮ ಮಗನಿಗಾಗಿ ರಾಮನಗರ ಕ್ಷೇತ್ರವನ್ನ ಬಿಟ್ಟುಕೊಟ್ರು. ಆದ್ರೆ ನಿಖಿಲ್ ಚುನಾವಣೆಯಲ್ಲಿ ಸೋಲು ಅನುಭವಿಸಿ ಕ್ಷೇತ್ರ ಕೈತಪ್ಪಿ ಹೋಗುವಂತೆ ಆಯ್ತು. ಅದು 2010 ಅನಿತಾ ಕುಮಾರಸ್ವಾಮಿ ಮಧುಗಿರಿ ಕ್ಷೇತ್ರದ ಶಾಸಕಿಯಾಗಿದ್ದ ಸಮಯ. ಆಗ ಚಿತ್ರನಟಿ ರಾಧಿಕಾ ಒಂದು ಬಾಂಬ್ ಸಿಡಿಸಿದ್ರು. ಮಾಜಿ ಸಿಎಂ ಕುಮಾರಸ್ವಾಮಿ 2006ರಲ್ಲಿ ನನ್ನನ್ನ ಮದುವೆಯಾಗಿದ್ದಾರೆ, ನನಗೆ ಶಮಿಕಾ ಎನ್ನೋ ಮಗಳು ಕೂಡ ಇದ್ದಾರೆ ಅಂತ ಹೇಳಿಕೊಂಡ್ರು. ಫೋಟೋಗಳನ್ನು ಕೂಡ ಬಿಡುಗಡೆ ಮಾಡಿದ್ರು. ಇದು ರಾಜ್ಯದಲ್ಲಿ ದೊಡ್ಡ ಸಂಚಲನವನ್ನ ಮೂಡಿಸಿತ್ತು. ಪ್ರತಿಯೊಂದು ಹಂತದಲ್ಲೂ ಪತಿಗೆ ಸಾಥ್ ಕೊಡ್ತಾ ಬಂದಿದ್ದ ಅನಿತಾಗೆ ಈ ಸುದ್ದಿ ಆಘಾತವನ್ನು ಮೂಡಿಸಿತ್ತು. ಆದ್ರೆ ಪತಿಯನ್ನ ಬಿಟ್ಟುಕೊಡೋ ಹಾಗೆ ಇರಲಿಲ್ಲ. ಯಾಕಂದ್ರೆ ಅವರು ಒಂದು ನಿರ್ಧಾರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ದೊಡ್ಡ ಕುಟುಂಬದ ಮರ್ಯಾದೆ ನಿಂತಿತ್ತು. ಹೀಗಾಗಿ ಅನಿತಾ ತಮ್ಮ ಪತಿ ಕುಮಾರಸ್ವಾಮಿಯನ್ನ ಕ್ಷಮಿಸಿದ್ರು, ಎಲ್ಲವನ್ನ ಸಹಿಸಿಕೊಂಡ್ರು. ಇದಾದ್ಮೇಲೆ ಕುಮಾರಸ್ವಾಮಿ ಕೂಡ ರಾಧಿಕಾಳಿಂದ ದೂರ ಆದ್ರು. ಇದಾದ ಮೇಲೆ ಮತ್ತೆ ರಾಜಕೀಯದಲ್ಲಿ ತೊಡಗಿಸಿಕೊಂಡ ಇವರು ಒಂದು ಕಪ್ಪು ಚುಕ್ಕೆ ಇದ್ರು ಕೂಡ ಜನರು ಇವರ ಕುಟುಂಬಕ್ಕೆ ಆಶೀರ್ವಾದ ಮಾಡೋದನ್ನ ಬಿಡ್ಲಿಲ್ಲ. ಕುಟುಂಬದಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಕೂಡ ಗೆಲ್ಲುತ್ತಲೇ ಇದ್ರು. ಇದಾದ ಮೇಲೆ ಕೂಡ ಕುಮಾರಸ್ವಾಮಿ ತನ್ನ ತಪ್ಪಿನ ಬಗ್ಗೆ ಮಾತನಾಡುವಾಗ ವಿಧಾನಸಭೆಯಲ್ಲಿ HD Kumaraswamy ಪತ್ನಿಯನ್ನ ಹಾಡಿ ಹೊಗಳಿದ್ರು. ನಾನು ತಪ್ಪು ಮಾಡಿದ್ದು ನಿಜ, ಆದ್ರೆ ಅದನ್ನ ತಿದ್ದಿಕೊಳ್ಳೋಕೆ ನನ್ನ ಪತ್ನಿ ಅವಕಾಶ ನೀಡಿದ್ಲು, ಹೀಗಾಗಿ ನಾನು ತಪ್ಪು ತಿದ್ದಿಕೊಳ್ಳೋಕೆ ಸಾಧ್ಯ ಆಯ್ತು ಅಂತ ಹೇಳ್ಕೊಂಡ್ರು. ಅದಲ್ಲದೆ ಮನೆತನದ ಗೌರವ ಕಾಪಾಡಿದ ಕುಮಾರಸ್ವಾಮಿ ದೇವೇಗೌಡರ ಅಚ್ಚುಮೆಚ್ಚಿನ ಸೊಸೆಯಾದ್ರು. 2020ರಲ್ಲಿ ಮಗ ನಿಖಿಲ್ಗೆ ಮದುವೆಯಾಗಿದ್ದು ಸೊಸೆ ರೇವತಿ, ಮೊಮ್ಮಗ ಅವ್ಯಾನ್ ದೇವ್ ಜೊತೆ ಆರಾಮಾಗಿದ್ದಾರೆ. ಇನ್ನು ಅನಿತಾ ಕುಮಾರಸ್ವಾಮಿ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ, ಅನಿತಾ ಕುಮಾರಸ್ವಾಮಿ ಬಳಿ ಬರೋಬ್ಬರಿ 3 ಕೆಜಿ 852 ಗ್ರಾಂನಷ್ಟು ಚಿನ್ನ ಇದೆ. ಇದರ ಬೆಲೆ 216 ಲಕ್ಷ ರೂಪಾಯಿ ಎಷ್ಟಿದೆ. 24 ಲಕ್ಷ ರೂಪಾಯಿ ಮೌಲ್ಯದ 5091 ಕ್ಯಾರೆಟ್ನ ವಜ್ರವಿದೆ. ಅನಿತಾ ಕುಮಾರಸ್ವಾಮಿ ಚೆನ್ನಾಂಬಿಕಾ ಫಿಲ್ಮ್ಸ್ ಓನರ್ ಆಗಿದ್ದು ಕಸ್ತೂರಿ ಚಾನೆಲ್ನ ಡೈರೆಕ್ಟರ್ ಕೂಡ ಆಗಿದ್ರು. ಇವರ ಬಳಿ ಪತಿಯಿಂದ ಹೆಚ್ಚು ಅಂದ್ರೆ 134 ಕೋಟಿ ರೂಪಾಯಿ ಆಸ್ತಿ ಇದೆ. 59 ಕೋಟಿ 12 ಲಕ್ಷ ರೂಪಾಯಿ ಮೌಲ್ಯದ ಸಾಲ ಕೂಡ ಇದೆ. ಬಿಸ್ನೆಸ್ ಸಂಬಳ, ವಾಣಿಜ್ಯ ಕಟ್ಟಡಗಳ ಬಾಡಿಗೆ ಮತ್ತು ಬ್ಯಾಂಕ್ನಲ್ಲಿರೋ ದುಡ್ಡಿನ ಬಡ್ಡಿ ಆದಾಯದ ಮೂಲವಾಗಿದೆ.
ಇದು ಮಾಜಿ ಶಾಸಕಿ ಕುಮಾರಸ್ವಾಮಿ ಪತ್ನಿ ಅನಿತಾ ಅವರ ಜೀವನದ ಹೆಜ್ಜೆಗಳು. ಇವರ ಬಳಿ ದುಡ್ಡಿಗೆ ಕೊರತೆ ಇರಲಿಲ್ಲ. ಆದರೆ ಕುಮಾರಸ್ವಾಮಿ ಇಟ್ಟಿದ್ದ ತಪ್ಪು ಹೆಜ್ಜೆ ಇವರಿಗೆ ತೀರಾ ನೋವಾಗುವಂತೆ ಮಾಡಿತ್ತು. ಯಾವುದೇ ಹೆಣ್ಣು ತಮ್ಮ ಗಂಡ ಏನೇ ತಪ್ಪು ಮಾಡಿದ್ರೂ ಸಹಿಸಿಕೊಳ್ತಾಳೆ. ಆದ್ರೆ ಇನ್ನೊಂದು ಹೆಣ್ಣಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಆದ್ರೂ ಇವರು ತಮ್ಮ ಕುಟುಂಬಕ್ಕಾಗಿ ಅದನ್ನ ಸಹಿಸಿಕೊಂಡ್ರು. ಈಗ ಪತಿ, ಮಗ, ಸೊಸೆ, ಮೊಮ್ಮಗನ ಜೊತೆ ಆರಾಮಾಗಿದ್ದಾರೆ.